ಬಹಳ ಹಿಂದಿನ ಕಾಲದಲ್ಲಿ ಚಿತ್ರಭಾನು ಎಂಬ ರಾಜ ಜಂಬೂದ್ವೀಪವನ್ನು ಆಳುತ್ತಿದ್ದ. ಧರ್ಮನಿಷ್ಠನಾದ ಅವನು ಪ್ರತಿ ವರ್ಷ ಮಹಾಶಿವರಾತ್ರಿಯಂದು ಕಟ್ಟುನಿಟ್ಟಾಗಿ ಉಪವಾಸ ಮಾಡುತ್ತಾ ರಾತ್ರಿ ಪೂರ್ಣ ಜಾಗರಣೆ ಮಾಡುತ್ತಾ ಶಿವನನ್ನು ಭಕ್ತಿಯಿಂದ ಆರಾಧಿಸುತ್ತಿದ್ದನು. ಇದನ್ನು ನೋಡಿ ಊರಿನ ಎಲ್ಲ ಜನರು ಆಶ್ಚರ್ಯಪಡುತ್ತಿದ್ದರು. ಒಮ್ಮೆ ಪ್ರಸಿದ್ಧ ಋಷಿ ಅಷ್ಟಾವಕ್ರರು ಅರಮನೆಗೆ ಬಂದರು. ರಾಜನ ಭಕ್ತಿಯನ್ನು ಕಂಡು ಅವರು ಕೇಳಿದರು, ರಾಜ, ನೀನು ಪ್ರತಿ ಶಿವರಾತ್ರಿಯಂದು ಇಷ್ಟು ಶ್ರದ್ಧೆಯಿಂದ ಉಪವಾಸ ಮತ್ತು ಜಾಗರಣೆ ಏಕೆ ಮಾಡುತ್ತೀಯಾ ಎಂದು ಕೇಳಿದರು. ಅದಕ್ಕೆ ರಾಜ ಚಿತ್ರಭಾನು ನಗುಮುಖದಿಂದ ಹೇಳಿದನು, ಋಷಿಗಳೇ, ಇದಕ್ಕೆ ಕಾರಣ ನನ್ನ ಹಿಂದಿನ ಜನ್ಮದ ಕತೆ. ಅದನ್ನು ನಿಮಗೆ ಹೇಳುತ್ತೇನೆ ಕೇಳಿ ಎಂದು ಹೇಳಿದನು. ಹಿಂದಿನ ಜನ್ಮದಲ್ಲಿ ನಾನು ಒಬ್ಬ ಬಡ ಬೇಡನಾಗಿದ್ದೆ. ನನ್ನ ಜೀವನ ಪ್ರಾಣಿ ಮತ್ತು ಪಕ್ಷಿಗಳನ್ನು ಬೇಟೆಯಾಡಿ ಮಾರಾಟ ಮಾಡುವುದರ ಮೇಲೆ ಅವಲಂಬಿತವಾಗಿತ್ತು. ಅದರಿಂದಲೇ ನನ್ನ ಹೆಂಡತಿ ಮಕ್ಕಳನ್ನು ಪೋಷಿಸುತ್ತಿದ್ದೆ. ಒಂದು ದಿನ ಕಾಡಿನಲ್ಲಿ ಬೇಟೆಗೆ ಹೋದಾಗ ಎಷ್ಟು ಹುಡುಕಿದರೂ ಒಂದು ಪ್ರಾಣಿ ಸಿಗಲಿಲ್ಲ. ಸೂರ್ಯ ಮುಳುಗಿ ರಾತ್ರಿ ಕವಿದಿತ್ತು. ಕತ್ತಲಿನಲ್ಲಿ ದಾರಿ ಕಾಣದೆ ಕಾಡಿನಿಂದ ಹೊರಹೋಗಲು ಸಾಧ್ಯವಾಗಲಿಲ್ಲ. ಕಾಡಿನಲ್ಲಿ ನಿದ್ದೆ ಮಾಡಿದರೆ ಕಾಡು ಪ್ರಾಣಿಗಳ ಅಪಾಯವಿರಬಹುದು ಎಂದು ಭಯಪಟ್ಟು ನಾನು ಒಂದು ಬಿಲ್ವದ ಮರವನ್ನು ಹತ್ತಿ ಅದರ ಮೇಲೆ ಕುಳಿತುಕೊಂಡೆ. ಹೊಟ್ಟೆ ತುಂಬಾ ಹಸಿದಿತ್ತು. ಮನೆಯಲ್ಲಿರುವ ಹೆಂಡತಿ ಮಕ್ಕಳು ಕೂಡ ಹಸಿದಿರಬಹುದೆಂದು ನೆನೆಸಿ ನನ್ನ ಮನಸ್ಸು ತುಂಬಾ ದುಃಖದಿಂದ ತುಂಬಿತು. ಆ ರಾತ್ರಿ ನಿದ್ರೆ ಮಾಡದೆ ಎಚ್ಚರವಿರಲು ತೀರ್ಮಾನಿಸಿದೆ. ಸಮಯ ಕಳೆಯಲು ನಾನು ಬಿಲ್ವದ ಮರದ ಎಲೆಗಳನ್ನು ಒಂದೊಂದಾಗಿ ಕಿತ್ತು ಕೆಳಗೆ ಹಾಕುತ್ತಾ ಕುಳಿತೆ. ನನಗೆ ಗೊತ್ತಿರಲಿಲ್ಲ ಆ ಮರದ ಕೆಳಗೆ ಒಂದು ಶಿವಲಿಂಗ ಇತ್ತು ಎಂಬುದು. ನಾನು ಕಿತ್ತ ಎಲೆಗಳು ಶಿವಲಿಂಗದ ಮೇಲೆ ಬೀಳುತ್ತಾ ಹೋಗುತ್ತಿದ್ದವು. ಹೀಗೆ ತಿಳಿಯದೆ ನಾನು ಶಿವರಾತ್ರಿಯಂದು ಜಾಗರಣೆ ಮಾಡಿದ್ದೆ, ಉಪವಾಸ ಮಾಡಿದ್ದೆ ಮತ್ತು ಬಿಲ್ವಪತ್ರಗಳನ್ನು ಶಿವನಿಗೆ ಅರ್ಪಿಸಿದ್ದೆ. ಮಾರನೇ ದಿನ ಬೆಳಗ್ಗೆ ಮನೆಗೆ ಹಿಂತಿರುಗಿದೆ. ತುಂಬಾ ಹಸಿವಾಗಿದ್ದರಿಂದ ಕೂಡಲೇ ಊಟ ಮಾಡಬೇಕು ಎಂದುಕೊಂಡೆ. ಅದೇ ಸಮಯದಲ್ಲಿ ಒಬ್ಬ ಭಿಕ್ಷುಕ ನನ್ನ ಮನೆ ಮುಂದೆ ಬಂದು ಭಿಕ್ಷೆ ಬೇಡಿದನು. ಕ್ಷಣ ಮಾತ್ರ ಯೋಚಿಸಿ ಮೊದಲು ಅವನ ಹೊಟ್ಟೆ ತುಂಬಬೇಕು ಎಂದು ನಿರ್ಧರಿಸಿ ನನ್ನ ಊಟವನ್ನು ಅವನಿಗೆ ಕೊಟ್ಟೆ. ನಂತರ ನಾನು ಊಟ ಮಾಡಿದೆ. ಹೀಗೆ ವರ್ಷಗಳು ಕಳೆದವು. ಒಂದು ದಿನ ನನ್ನ ಮರಣಕಾಲ ಸಮೀಪಿಸಿತು. ಅಚ್ಚರಿಯಾಗಿ ಶಿವಲೋಕದಿಂದ ಇಬ್ಬರು ಶಿವಕಿಂಕರರು ನನ್ನನ್ನು ಕರೆದುಕೊಂಡು ಹೋಗಲು ಬಂದರು. ನಾನು ಬೆಚ್ಚಿಬಿದ್ದೆ.
ನಾನು ಶಿವನ ಆರಾಧನೆ ಮಾಡಿಲ್ಲ, ಮೇಲಾಗಿ ಬೇಟೆಯಾಡಿ ಪ್ರಾಣಿ ಪಕ್ಷಿಗಳನ್ನು ಕೊಂದು ಬದುಕಿದವನು. ನನ್ನನ್ನು ಶಿವಲೋಕಕ್ಕೆ ಏಕೆ ಕರೆದುಕೊಂಡು ಹೋಗುತ್ತಿದ್ದೀರಿ ಎಂದು ಕೇಳಿದೆ. ಅವರು ನಗುತ್ತಾ ಹೇಳಿದರು, ನೀನು ತಿಳಿಯದೆ ಮಾಡಿದ ಭಕ್ತಿಯೇ ನಿನ್ನನ್ನು ಇಲ್ಲಿ ಕರೆತಂದಿದೆ. ಆ ದಿನ ಕಾಡಿನಲ್ಲಿ ನೀನು ಬಿಲ್ವದ ಮರದ ಮೇಲೆ ಕುಳಿತು ಜಾಗರಣೆ ಮಾಡಿದ್ದೆ. ಬಿಲ್ವದ ಎಲೆಗಳನ್ನು ಕಿತ್ತು ಹಾಕಿದ್ದೆ. ಅವು ಶಿವಲಿಂಗಕ್ಕೆ ಅರ್ಪಣೆಯಾಗಿದ್ದವು. ನೀನು ಅರಿವಿಲ್ಲದೆ ಶಿವರಾತ್ರಿಯ ಉಪವಾಸ, ಜಾಗರಣೆ ಮತ್ತು ಪೂಜೆ ಮಾಡಿದ್ದೆ. ಅದರ ಫಲವಾಗಿ ನಿನಗೆ ಶಿವಲೋಕದ ಆನಂದ ಸಿಗುತ್ತಿದೆ. ಮುಂದಿನ ಜನ್ಮದಲ್ಲಿ ನೀನು ಮಹಾನ್ ರಾಜನಾಗಿ ಚಿತ್ರಭಾನು ಎಂಬ ಹೆಸರಿನಿಂದ ಜನಿಸುತ್ತೀಯ ಎಂದು ಹೇಳಿದರು. ಅಷ್ಟರಲ್ಲಿ ಕತೆ ಮುಗಿಸಿ ರಾಜ ಚಿತ್ರಭಾನು ಋಷಿ ಅಷ್ಟಾವಕ್ರರಿಗೆ ಹೇಳಿದರು, ಋಷಿಗಳೇ, ಆ ಪುಣ್ಯದ ಫಲವೇ ನನ್ನ ಇಂದಿನ ಜನ್ಮ. ಅದಕ್ಕಾಗಿ ನಾನು ಪ್ರತಿ ಶಿವರಾತ್ರಿಯಂದು ಉಪವಾಸ ಮತ್ತು ಜಾಗರಣೆ ಮಾಡಿ ಶಿವನಿಗೆ ಕೃತಜ್ಞತೆ ಸಲ್ಲಿಸುತ್ತೇನೆ. ಈ ಕಥೆಯನ್ನು ಕೇಳಿದ ಅಷ್ಟಾವಕ್ರರು ಸಂತೋಷಗೊಂಡು, ರಾಜ, ನಿನ್ನ ಜೀವನವೇ ಭಕ್ತಿಯ ಮಹತ್ವಕ್ಕೆ ಸಾಕ್ಷಿ ಎಂದು ಆಶೀರ್ವದಿಸಿದರು. ಹೀಗೆ ಅರಿವಿಲ್ಲದೆ ಮಾಡಿದ ಸತ್ಕರ್ಮವು ದೇವರ ಅನುಗ್ರಹಕ್ಕೆ ಪಾತ್ರವಾಗುತ್ತದೆ ಎಂಬುದಕ್ಕೆ ಈ ಕತೆ ಒಂದು ಅದ್ಭುತ ಉದಾಹರಣೆಯಾಯಿತು.